ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಪ್ರಾರಂಭಕಾಲ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಪಶವೋ ವದಂತೆ ಸಾನೋ ಮಂದ್ರೇಶಮೂರ್ಜದ್ವಹಾನಾಂ ಧನುರ್ವಾಗಸ್ಮಾನ್ನಪದುಪದಯಿತು. ಧ್ರುವಂತೆ ರಾಜಾವರುಣೋ ಧ್ರುವಂತೆ ವ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವಾಹ ವಿದ್ಯಾಬಲಂ ದೇವಲಂ ತದೇವ ಲಕ್ಷ್ಮೀಪದೇ ಇಂದ್ರೇಗಂ ಸ್ಮರಾಮಿ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ನಮೋ ಮಹದ್ಭ್ಯೋ ನಮೋ अर्भकेभ्यो ನಮೋ ಯುವಭ್ಯೋ ನಮಃ ಆಶೀನೇಭ್ಯಃ. ನಿಜಾಮ ದೇವಾಂ ಯದಿ ಶಕ್ನವಾ ಮಮ ಜಾಯಸಸ್ಯಂ ಸಮಾವೃಕ್ಷ ದೇವಾಃ. ದೀಪದುರ್ಗಾಯೇ ನಮಃ. ಗಂಧಾದಿಸಕಲಾರಾಧನೈಃ ಸ್ವಚ್ಛಿತಂ ಅಸ್ತು. ಅಸ್ಮಿನ್ ಕ್ಲೋಸ್ ಮಾಡಿಕೊಡಿ.
ಸಮಸ್ತ ಶಿರಾ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂ ಮಹಾಗಣಪತಿ ಒಂಬತ್ತನೇ ವರ್ಷದ ಅತಿ ವಿಜೃಂಭಣೆಯಾಗಿ ಈ ವರ್ಷ ಉತ್ಸವವನ್ನು ನೆರವೇರಿಸುತ್ತಿದ್ದೇವೆ. ಯುವಕ ಮಿತ್ರರು ಮತ್ತು ಬಂಧುಗಳು, ಎಲ್ಲ ನಾಗರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಒಂಬತ್ತನೇ ವರ್ಷದ ವಿಭಿನ್ನತೆ ಏನಂದರೆ, ಎಲ್ಲಿ ಪರಿಸರ ಸ್ನೇಹಿ ಗಣಪತಿಯನ್ನು ನಾವು ಈ ಸತಿ ನಾವು ಮನದಟ್ಟಲ್ಲಿ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಯುವಕರು ಬರೀ ನಮ್ಮ ನಾವು ಬರೀ ಡಿ ಜೆಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಮಾತ್ರ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲ ಯುವಕರು, ಇದು ನಿಮ್ಮ ಒಂದು ತಾಲೂಕಿನ ಗಣಪತಿ, ದಯಮಾಡಿ ಎಲ್ಲರೂ ಬಂದು ನಮಗೆ ಒಂದೊಂದು ಕೈ ಜೋಡಿಸಿದ್ರೆ ಅದು ಚಪ್ಪಾಳೆ ಆಗುತ್ತೆ, ಒಂದು ಬಲವನ್ನು ಪಡಿಸ್ಬೇಕಂತ ಹೇಳ್ತಾ, ದಯಮಾಡಿ ಯುವಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಹಿಂದೂ ಮಹಾಗಣಪತಿಯ ಭಕ್ತ ಮಂಡಳಿಗೆ ಸದಸ್ಯರಾಗಿ ಬಂದು ಕಾರ್ಯನಿರ್ವಹಿಸಬೇಕೆಂದು ಈ ಇಚ್ಛೆಯಲ್ಲಿ ನಾವು ನಿಮಗೆ ಕೇಳ್ಕೊತಾ ಇದ್ದೀವಿ. ಮತ್ತು ಇನ್ನೊಂದು, ಪ್ರತಿದಿನವೂ ಎರಡು ಸಮೇತ ಪೂಜೆ ಇರುತ್ತದೆ. ಮಧ್ಯಾಹ್ನ ಎರಡು ಗಂಟೆಗೆ ಮತ್ತು ಸಂಜೆ ಏಳು ಗಂಟೆ ಮೇಲೆ ಪೂಜೆ ಇರುತ್ತದೆ. ಬಂದು ದಯಮಾಡಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ. ಧನ್ಯವಾದ.
ಶಿರಾ ಜನತೆಗೆ ಹಿಂದೂ ಮಹಾಗಣಪತಿ ಮಂಡಳಿ ವತಿಯಿಂದ ಧನ್ಯವಾದಗಳು. ಎಲ್ಲರೂ ಸಹಕರಿಸಬೇಕು ಮತ್ತು ಮಂಡಳಿಗೆ ಯುವಕರು ಹೆಚ್ಚಾಗಿ ಬಂದು ಕಾರ್ಯನಿರ್ವಹಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಮತ್ತು ಶಿರಾನಗರ ಜನತೆಗೆ ಹಿಂದೂ ಮಹಾಗಣಪತಿಯಿಂದ ಎಲ್ಲರಿಗೂ ಶುಭವಾಗಲಿ.
ಶಿರಾನಗರ ಹಾಗೂ ಶಿರಾ ತಾಲೂಕು ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನೊಂದು ಹಿಂದೂ ಮಹಾಸಭಾ ಗಣಪತಿ ಅಂತೇಳಿ ನಾವು ಏನು ಆಚರಿಸ್ತಾ ಇದ್ದೀವಿ, ನಡ್ಸ್ಕೊಂಬಂದಿದ್ವಿ. ಒಂಬತ್ತು ವರ್ಷ, ಒಂಬತ್ತನೇ ವರ್ಷ ಆಯಿತು ಸುದೀರ್ಘವಾಗಿ.
ಇದನ್ನ ಸಾವಿರದ ಎಂಟುನೂರ ತೊಂಬತ್ಮೂರಲ್ಲೇ ಬಾಲಗಂಗಾಧರ ತಿಲಕರು ನಾಲ್ಕು ಗೋಡೆ ಮಧ್ಯೆ ಇರುವಂಥ ಗಣಪತಿನ ತೆಗೆದು ಹಿಂದೂಗಳು ಮನೇಲಿ ಮಾತ್ರ ಪೂಜೆ ಮಾಡ್ಕೊಂಡಿದ್ರೆ ಮನೆಯಲ್ಲೇ ಇರ್ತಾರೆ, ಹೊರಗಡೆ ಬಂದು ನಾಲ್ಕು ನಾಲ್ಕು ದಿಕ್ಕಲ್ಲಿ ನಾಲ್ಕು ಜನ ಕಡೆ ಇರಲಿ ಅಂತೇಳಿ ತಿಲಕರು ಓಪನ್ ಇದು ಶುರು ಮಾಡಿದಂಥ ಈ ಒಂದು ಇದನ್ನ ಈ ಒಂದು ಇದು ಗಣಪತಿ ಗಣಪತಿ ಉತ್ಸವನಾಗಲಿ ಗಣಪತಿ ಇದನ್ನಾಗಲಿ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಆದ್ರಿಂದ ಇಲ್ಲಿ ಬೆಳಗ್ಗೆ ತನಕ ಅವ್ರ ಹೆಸರು ಹೇಳ್ತಾ ಕೂತ್ಕೋಬೇಕಾಗ್ತದೆ. ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಎಲ್ಲರೂ ಒಂದು ನೀವು ನೀವು ಸಹಕಾರ ಕೊಡಿ. ಸಿರಾ ತಾಲೂಕಿನ ಜನ, ಸಿರಾ ನಗರ ಜನ ಎಲ್ಲರೂ ಸಹಕಾರ ಕೊಡಿ. ಸತತವಾಗಿ ಇದು ನೂರ ಮೂವತ್ತೈದನೇ ವರ್ಷದಿಂದ ನಡ್ಸ್ಕೊಂಡ್ ಬಂದಿರೋಂಥ ತಿಲಕರದ ಒಂದು ಹಿಂದೂನ ಒಗ್ಗೂಡು ಒಗ್ಗೂಡಿಸ್ಬೇಕು ಅಂತ ನಡೀತಾ ಇರೋದು ಒಂದು ಇದು ಹಿಂದೂಗಳನ್ನೆಲ್ಲ ಒಗ್ಗೂಡಿಸ್ಬೇಕು ಅಂತ ನಡೀತಾ ಇರೋದು ಒಂದು ವೇದಿಕೆಯಲ್ಲಿ ತಾವು ಕೈ ಜೋಡಿಸಿ ಅಂತ ಕೇಳ್ಕೊಂತ.